ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಲಕ್ಷ್ಮಿ ವೆಡ್ಸ್ ರವಿ ಸ್ಟೋರಿಗೆ ಸ್ವಾಗತ. ಇವತ್ತಿನ ವಿಡಿಯೋ ತುಂಬ ಸ್ಪೆಷಲ್ ಆಗಿದೆ ಫ್ರೆಂಡ್ಸ್. ಯಾರೆಲ್ಲ ಹೊಸದಾಗಿ ನೋಡ್ತಿದ್ದೀರಾ, ದಯವಿಟ್ಟು ಹಳೆ ವಿಡಿಯೋಸ್ನ ನೋಡ್ಕೊಂಡು ಬನ್ನಿ. ಹಳೆ ವಿಡಿಯೋಸ್ನ ನೋಡಿದ್ರೆ ಮಾತ್ರ ನಮ್ಮ ಫುಲ್ ಸ್ಟೋರಿ ನಿಮಗೆ ಅರ್ಥ ಆಗುತ್ತೆ. ಇವತ್ತು ನಮ್ಮ ಲಕ್ಷ್ಮಿ ಮದುವೆ ಪ್ರಿಪ್ರೇಷನ್ ನಡೀತಾ ಇದೆ. ಬೆಳಿಗ್ಗೆನೇ ಮುಹೂರ್ತ. ಆದರೆ ಮದುವೆ ಯಾರ ಜೊತೆಗೆ ಅಂತ ಈ ವಿಡಿಯೋದಲ್ಲಿ ನೋಡ್ಬೋದು. ಪಾಪ ಲಕ್ಷ್ಮಿಯವರ ಅಜ್ಜಿ ಮತ್ತು ಅತ್ತೆ ಮತ್ತು ತಂದೆ ತುಂಬ ಇಷ್ಟಪಟ್ಟು ಇಡೀ ರಾತ್ರಿ ಎದ್ದಿದ್ದು ಮದುವೆ ಕೆಲಸಗಳನ್ನ ಮಾಡ್ಕೊಳ್ತಾ ಇದ್ದಾರೆ. ಆದರೆ ಲಕ್ಷ್ಮಿಗೆ ಮದುವೆ ಇಷ್ಟ ಇಲ್ಲ. ಲಕ್ಷ್ಮಿ ಮತ್ತು ಅವಳ ತಾಯಿ ಮಾಡಿರೋ ಪ್ಲ್ಯಾನು ಬೆಳಿಗ್ಗೆ ವರ್ಕ್ ಆಗುತ್ತಾ ಅಂತ ನೋಡೋಣ. ಈ ವಿಡಿಯೋ ಶುರು ಮಾಡೋದಕ್ಕಿಂತ ಮುಂಚೆಗೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋದಿಂದ ನಾನು 50 ಲೈಕ್ಸ್ನ ಎಕ್ಸ್ಪೆಕ್ಟ್ ಮಾಡ್ತಿದ್ದೀನಿ ಇವತ್ತು. ಹಾಗೆ ಶೇರ್ ಮಾಡಿ ಫ್ರೆಂಡ್ಸ್. ಬನ್ನಿ ಬನ್ನಿ, ಬೇಗ ವಿಡಿಯೋ ಶುರು ಮಾಡೋಣ.
ಏ ಅತ್ತಪ್ಪ, ಮೇಲೆ ಸರಿಯಾಗಿ ಮಾಡು ಅಲಂಕಾರನ. ಹೂವು ನೋಡಲಿ, ಒಂದು ಉದ್ದ ಒಂದು ತುಂಡ ಹಾಕಿದೆ, ಸರಿಯಾಗಿ ಹಾಕು. ಅಯ್ಯೋ ಹಾಕಿದ್ದೀನಣ್ಣ, ಇನ್ನೆಷ್ಟು ಮೇಲೆ ಕತ್ಲಿ. ಚಪ್ರ ಗಿಪ್ರ ಉಳ್ಕೊಂಡು ಹೋದದ ಮೇಲೆ ಚಪ್ರ ಸುತ್ತ ತೆಂಗಿನಕಾಯಿ ಅಲಂಕಾರ ಮಾಡಿದೀವಲ್ಲ. ಹೆವಿ ಪ್ರೆಷರ್ ಹಾಕ್ಬಾರ್ದು, ಮದುವೆ ಮುಗಿಯೋವರೆಗೂ ಚಪ್ರ ಬೀಳ್ಬಾರ್ದು.
ಹಾಂ, ಹೂನ್ ಬಿಡೋಣ, ಸಾಕು ಬಿಡೋಣ, ಎಲ್ಲ ಚೆನ್ನಾಗೇ ಕಾಣಿಸ್ತೈತೆ. ನನ್ನ ಮಗನ ಮದುವೆ ಇಷ್ಟು ಚೆನ್ನಾಗಿ ಮಾಡ್ತೀಯ ಅಂತ ನಾನು ಅನ್ಕೊಂಡೇ ಇರ್ಲಿಲ್ಲ ಅಣ್ಣ.
ಹ್ಞೂ ಹ್ಞೂ ಇರ್ಲಿ ಶಕುಂತ್ಲಾ, ನಿನ್ನ ಮಗ ಇನ್ನೂ ಬರಲೇ ಇಲ್ವಲ್ಲ?
ಇನ್ನೇನು ಬಂದ್ಬಿಡ್ತಾನಣ್ಣ, ರಾತ್ರಿ ಎಷ್ಟೊತ್ತನ ಆಗಲಿ ಬಂದ್ಬಿಡ್ತೀನಿ ಅಂತ ಅಂದ.
ಬೇಗ ಬರಕ್ಕೆ ಏನಂತೆ ಅವನಿಗೆ? ಏನಂತ ಗನಂದಾರಿ ಕೆಲಸ ಇರೋದು ಅವನಿಗೆ?
ಏ ಹಂಗಲ್ಲಣ್ಣ, ಅವ್ನು ಬರ್ಬೇಕಲ್ಲ, ಅವನಿಗೂ ಅದು ಇದು ಕೆಲಸಗಳಿರ್ತವೆ. ಅವನೇನು ಮುಂಚೆ ಥರ ಕುಡ್ದು ಪಡ್ದು ಅಲ್ಲಿ ಬಿದ್ದಿರಲ್ಲ, ಜವಾಬ್ದಾರಿ ತಗೊಂಡವನೇ. ಲಕ್ಷ್ಮೀ ಮದುವೆಗೆ ಒಪ್ಕೊಂಡವಳೆ ಅಂತ ಫೋನಲ್ಲಿ ಹೇಳಿದ ತಕ್ಷಣ ಎಷ್ಟು ಖುಷಿ ಪಟ್ಟ ಗೊತ್ತಾ? ಇನ್ಮೇಲೆ ಕುಡಿಯೋದಿಲ್ಲ ಕಣಮ್ಮ ಅಂತ ಆಣೆ ಮಾಡೋ ನನ್ನ ಮೇಲೆ.
ಒಳ್ಳೇದಾಯ್ತು ಬಿಡು ಕುಡಿಯೋದು ಬಿಟ್ರೆ. ಇನ್ಮೇಲೆ ನಾ ಮದುವೆ ಆದಮೇಲೆ ನೆಟ್ಟಗೆ ಸಂಸಾರ ಮಾಡಕ್ಕೆ ಹೇಳು. ಈ ಕುಡಿಯೋದು ಗಿಡಿಯೋದು, ಹುಡುಗಿರ್ ಸವಾಸ ಮಾಡೋದು ಇವೆಲ್ಲ ಬಿಟ್ಬಿಡ್ಬೇಕು ಅವನು. ನನ್ನ ಮಗಳನ್ನ ಕೊಡ್ತಿರೋದು ಸಂಬಂಧದಲ್ಲಿ ಕೆಟ್ಟ ಹೆಸರು ತಗೋಬೇಡ ಆಮೇಲೆ. ಹಂಗೆ ಹೇಳ್ಬಿಡು ಅವನಿಗೆ. ನಾಳೆ ದಿನ ಅವಳು ಗಂಡನ್ ಬಿಟ್ಟು ಮನೇಲಿ ಬಂದು ಕೂತ್ಕೊಂಡ್ರೆ ನನ್ನ ಮೇಲೆ ಬೀಳ್ತದೆಲ್ಲ.
ಏ ಇಲ್ಲ ಹೇಳಣ್ಣ, ಅದು ಯಾಕೆ ಬರ್ತಾಳೆ?
ಅಲ್ಲ, ಹೇಳಿದ ಮಾತಿಗೆ ಅವನೇನಾರು ಕುಡ್ದು ಪಡ್ದು ಹಿಂಗೆಲ್ಲ ಜಗಳ ಮಾಡೋದು, ಈ ಕೆಟ್ಟ ಕೆಟ್ಟ ಸವಾಸಗಳನ್ನ ಬಿಟ್ಟುಬಿಟ್ರೆ ಒಳ್ಳೇದು. ಇಲ್ಲ ಅಂದಿದ್ದಿದ್ರೆ ಲಕ್ಷ್ಮಿ ಬಿಲ್ಕುಲ್ ಇರಲ್ಲ ನೋಡಿ ಮನೇಲಿ. ಹೆಂಗೋ ಅವಳನ್ನ ಕೂಡಾಕಿ ಪಡಾಕಿ ಹೆಂಗೋ ಹಿಂಸೆ ಕೊಟ್ಟು ಮದುವೆಗೆ ಒಪ್ಸಿರೋದು. ಈಗೇನಾದ್ರು ಮದುವೆ ಆದಮೇಲೆ ಹಿಂಸೆ ಕೊಟ್ರಿ ಹಾಂ ಬಂದ್ಬಿಡ್ತಾಳೆ ಅವ್ರ ಅಮ್ಮನ ಮಾತು ಕೇಳ್ಕೊಂಡು.
ಮದುವೆ ಚಪ್ರ ಜೋರಾಗಿ ಹಾಕ್ತಿದ್ದಾರೆ. ಹಾಕ್ಲಿ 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 ಹಾಕ್ಲಿ, ಚೆನ್ನಾಗಿ ಹಾಕ್ಲಿ. ನಾಳೆ ಈ ಮದ್ವೆ ನಡೆದ್ರಲ್ವಾ? ಶಕುಂತ್ಲಾ, ಏನದ್ಕೆ? ತಗೊಳಮ್ಮ, ಹೋಗಿ ನೀರ್ ಹಿಡ್ಕೊಂಬಾ. ಯಾಕೆ ನೀನೇ ಹೋಗಿ ಇಟ್ಕೊಂಬಾ? ಅವಳಿನ್ ಯಾಕೆ ನೆನ್ನೆಯಿಂದ ಎಷ್ಟು ಕೆಲಸ ಮಾಡೋಳು? ಅಯ್ಯೋ ಅತ್ತೆ, ನಾನೇ ಹಿಡ್ಕೊಂಡ್ ಬರ್ತಾ ಇದ್ದೆ, ಯಾಕೋ ಸೊಂಟ ಉಣುಕ್ತಂಗ ಆಗ್ಬಿಟ್ಟೈತೆ ನನಗೂ ಕೆಲಸ ಮಾಡಿ. ಇಲ್ಲ ಅಂದಿದ್ರೆ ನಾನೇ ಹೋಗಿ ಹಿಡ್ಕೊ ಬರ್ತಿದ್ದೆ. ನನ್ನ ಮಗಳು ಮದ್ವೆಗೆ ನಾನು ಇಷ್ಟೆಲ್ಲ ಮಾಡಲ್ವಾ? ಏನ್ ಶಕುಂತ್ಲಾ, ಹೋಗಿ ಹಿಡ್ಕೊ ಬರ್ತೀಯ ಹೆಂಗಮ್ಮ? ಅಯ್ಯೋ ಕುಡಿ ಅದಕ್ಕೆ ಅದನ್ನ, ನಾನು ಹೋಗಿ ಹಿಡ್ಕೊಂಡ್ ಬರ್ತೀನಿ. ಎಷ್ಟು ಬಿನ್ಗೆ ತರ್ಬೇಕದ್ಕೆ? ಅಯ್ಯೋ ಎಷ್ಟು ಬಿನ್ಗೆ ಅಂತ ಲೆಕ್ಕ ಹಾಕಿಲ್ಲ ಕಣೆ. ಅದೇ ಎರಡು ಡ್ರಮ್ ಇದೆಯಲ್ಲ, ಎಲ್ಲ ತೊಳೆದು ಇಟ್ಟಿದ್ದೀನಿ, ಡ್ರಮ್ಮನ್ನ ತುಂಬಿಸ್ಬೇಕು. ಏನೊಂದು ಒಂದು 30-40 ಬಿನ್ಗೆ ಆಗ್ಬೋದು ಅನ್ಕೋತೀನಿ. ಹೇ, ಅಷ್ಟೇ ತಾನೇ, ಅದಕ್ಕೆ ನಾನು ಮಾಡ್ತೀನಿ ಬಿಡಿ, ನಾನು ತುಂಬಿಸ್ತೀನಿ. ಲೇ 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 ಶಕುಂತ್ಲಾ, ನಿನಗೇನೆ ಬಂದೈತೆ 40 ಬಿನ್ಗೆ ಅಂದ್ರೆ ಸುಮ್ಮನೆನಾ? ಅಲ್ಲ, ಆಗ್ತದ ನಿನ್ ಕೈಲಿ? ಆಮೇಲೆ ಉಳುಕಿಣಕು ಸೊಂಟ ಯಮ್ಮ, ಏನಾನ ಮಾಡ್ಕೊ ಹೋಗು. ಹೇಳ್ತಾ ಇದೀನಿ ನೋಡು, ಆಗಲ್ಲ ನಿನ್ ಕೈಲಿ. ನೀನ್ ಬಾವಿ ನೀರ್ ಸೇದಿ 40 ಬಿನ್ಗೆ ತರೋದೇನು ಸುಮ್ಮನೆನಾ? ಬೇಡ ಸುಮ್ಮನಿರು, ಬೇಡ ಬೇಡ ಬೇಡ. ಅಯ್ಯೋ ಅಲ್ಲಮ್ಮ, ಹಂಗಲ್ಲ ಅದು. ಇವಾಗ ನೀರ್ ಯಾಕೆ ಸೇರ್ತಾರೆ? ನೀನ್ ಬತ್ತಿಯ ಸೇದಕ್ಕೆ? ಅಯ್ಯೋ, ನಾನ್ ಕೈಲಾಗಲ್ಲಮ್ಮ. ಹಾ, ಮತ್ತೀಗ ಇನ್ ಯಾರು ಸೇರ್ತಾರೆ ಹೇಳು? ಅದಕ್ಕೆಗೂ ಕೆಲಸ ಐತೆ. ನಾನು ಹೋಗಿ ಸೇತ್ಕೊಂಬರ್ತೀನಿ. ಅಷ್ಟರಲ್ಲಿ ಭದ್ರ ಬಂದ್ರೆ ಅವನು ಕರ್ಕಂತೀನಿ. ನನ್ನ ಮಗನ ಮದುವೆ ನಡೀತಾ ಇರೋದು, ಇಷ್ಟು ಮಾಡಿಲ್ಲ ಅಂದ್ರೆ ಹೆಂಗಮ್ಮ? ಏನಾಗಲ್ಲ ಸುಮ್ಮನಿರು. ಇವತ್ತು ರಾತ್ರಿ ಕಳೆದ್ರೆ ಬೆಳಗ್ಗೆ ಕಾಲೇ ಮದುವೆ. ನಾನು ಹೋಗ್ತೀನಿ, ಸುಮ್ಮನೆ ಸೇರ್ಕೊಂಬರ್ತೀನಿ. ಅದಕ್ಕೆ ನಾನು ನೀರು ಸೇರ್ತೀನಿ. 40 ಬಿನ್ಗೆ ತಾನೇ, ನಾನು ಸೇರ್ತೀನಿ ಬಿಡಿ ಅದಕ್ಕೆ. ಹುಷಾರು ಶಕುಂತ್ಲ, ಆಮೇಲೆ ಸೊಂಟ ಉಣ್ಕಿಸ್ಕೊಂಡು ನನ್ನ ಮೇಲೆ ಹೇಳ್ಬಿಟ್ಟು ಆಮೇಲೆ. ಅಯ್ಯೋ ಇಲ್ಲ, ಅದಕ್ಕೆ ಅದೇನಾಗಲಿ ಸೊಂಟ ಉಣ್ಕಿದ್ರು ನಿಮ್ಮ ಮೇಲೆ ಹೇಳಲ್ಲ. ನಾನೇ ಇಷ್ಟಪಟ್ಟು ಮಾಡ್ತಿರೋ ಕೆಲಸ ಇದು, ನಾನು ಯಾಕೆ ನಿಮ್ಮ ಮೇಲೆ ಹೇಳಿ? ನಾನೇ ಎಲ್ಲ ಕೆಲಸಗಳನ್ನ ಹುಡುಕೊಂಡು ಮಾಡ್ಬೇಕು ನೋಡಿದ್ರೆ. ಹಾಂ, ನಮ್ಮ ಅಣ್ಣನ ಮನೆ ನನ್ನ ಮನೆ. ನನ್ನ ಮಗನ ಮದುವೆಗೆ ನಾನು ಇಷ್ಟು ಮಾಡಿಲ್ಲ ಅಂದ್ರೆ ಹೆಂಗೆ? ಹಳ್ಳಿ ಅಂದಮೇಲೆ ಇವೆಲ್ಲ ಇದ್ದಿದ್ದೇನೆ. ಬೇರೆ ಯಾರಿಗಾದ್ರೂ ಮಾಡ್ರಿ ಅಂತ ಹೇಳಕ್ಕಾಗ್ತದ? ಆಗಲ್ಲ. ಇವಾಗ ಇರ್ಲಿ ಬಿಡು, ನಾನು ಮಾಡ್ಕೊಂಬರ್ತೀನಿ ಬಿಡಿ. ಜಯ, ನಿಂಗೆ ಯಾಕೋ ಅತಿ ಆಯ್ತು ಕಣೆ. ಅತಿ ಆಯ್ತಂದ್ರೆ ಅತಿ ಆಯ್ತು. ಅವಳ ಕೈಲಿ ಆಗ್ತದ ಸೇತ್ಕೊಂಬರಕ್ಕೆ? ಅದೇನು ಬುದ್ಧಿಗೆಟ್ಟಿರಂಗೆ ಆಡ್ತಾವಳ ಅವಳು. ಹಾಂ, ನೀನು ಅರ್ಥ ಮಾಡ್ಕೋಬೇಕು ತಾನೆ. ಅಯ್ಯೋ ಅತ್ತೆ, ನಾನು ಹೇಳ್ನಪ್ಪ, ಒಂದು ಮಾತು ಕೇಳಿದೆ ಸೇತ್ತಿ ಅಂತ. ಹ್ಞೂ, ನಾನು ಸೇರ್ತೀನಿ ಅಂತ ರೆಡಿ ಆಗಿರೋದು ಅವಳೇ ಅಲ್ವಾ? ನೋಡೋಣ ಬಿಡಿ, ಎಷ್ಟಾಗುತ್ತೋ ಅಷ್ಟು ಸೇರ್ಲಿ. ಆಮೇಲೆ ಭದ್ರ ಬಂದ್ಮೇಲೆ ಭದ್ರನ್ ಕರ್ಕೋತೀನಿ ಅಂತ ಹೇಳಿದ್ಲಲ್ಲ. ಅಯ್ಯಯ್ಯಯ್ಯ, ಅದೇನಂತ ಕಲ್ತಿದ್ದೀರೋ. ಮದುವೆ ಗಂಡವನು ಬೆಳಗ್ಗೆಗಾಲೆ ಮದುವೆ, ಅವನೇನ ಮಾಡ್ಕೊಳ್ಳಿ ಹೆಚ್ಚು ಕಮ್ಮಿ. ಏನಾಗಲ್ಲ ಅತ್ತೆ. ಗಂಡು ಮಕ್ಕಳು 40 ಬಿನ್ಗೆ ಎಲ್ಲ ಸಾಕು ಅಂತಾರ? 100 ಬಿನ್ಗೆ ಆದ್ರೂ ಸೇತ್ಕೊಂಬತ್ತಾರಪ್ಪ. ಅದು ನಮ್ಮ ಭದ್ರ ಎಷ್ಟು ಗಟ್ಟಿ ಅವನೇ. ಅಯ್ಯೋ ಏನಾಗಲ್ಲ ಸುಮ್ಮನಿರಿ. ನೀವು ಬನ್ನಿ, ಒಂಚೂರು ಹೂವು ಕಟ್ಕೊಡಿ. ಬೆಳಗ್ಗೆಗೆ ಮದುವೆಗೆ ಹೂವು ಬೇಕು. ಕಟ್ಟಿರೋ ಹೂವು ತಂದಿಲ್ಲ, ಎಲ್ಲ ಬಿಡಿ ಹೂವನೇ ತಂದಿರೋದು ನಿಮ್ಮ ಮಗ. ಅರ್ಶಿನ ಕುಂಕುಮ ಕೊಡೋಕ್ಕೆ, ಮತ್ತು ಮುಡ್ಸೋಕ್ಕೆ ಮಲ್ಲಿಗೆ ಹೂವು, ಆಮೇಲೆ ಮೊಗ್ಗಿನ ಜಡೆ ಹಾಕಬೇಕು ಲಕ್ಷ್ಮಿಗೆ, ಅದಕ್ಕೆಲ್ಲ ಬೇಕು. ಆಮೇಲೆ ನಮ್ಗಳಿಗೆ ಮುಡ್ಕೊಳಕ್ಕೆ ಹೂವು, ಅಲಂಕಾರ ಮಾಡೋಕ್ಕೆ ದೇವ್ರಿಗೆ ಎಲ್ಲದಕ್ಕೂ ಹೂವು ಬೇಕು. ರಾತ್ರಿ ಎಲ್ಲ ಇಡೀ ಕೂತ್ಕೊಂಡು ಕಟ್ಟಿದ್ರು ಬೆಳಗ್ಗೆ ಮುಗ್ಯಲ್ಲ. ಕಟ್ಕೊಡಿ ಒಂಚೂರು, ನನಗೇನು ಅಷ್ಟೊಂದು ಬೇಗ ಕಟ್ಟಕ್ಕೆ ಬರಲ್ಲ. ಏ ಇಲ್ಲ ಕಣವ, ನನ್ನ ಕೈಲಿ ಕಟ್ಟಕ್ಕಾಗಲ್ಲ.
ಏನಮ್ಮ ಅದು, ಏನೋ ಆಗಲ್ಲ ಅಂತಿದ್ಯಾ?
ಅಯ್ಯ ಅದೇನಿಲ್ಲ ಕಣ, ಹೂವು ಕಟ್ಟಬೇಕಂತೆ. ಅಲ್ಲ ಕಣ, ಕಟ್ಟಿರೋ ಕಟ್ ತಗೊಂಬರ್ಬೇಕು ತಾನೇ ನೀನು, ಯಾಕೆ ಬಿಡಿ ಹೂವು ತರಕೋದೆ?
ಅಯ್ಯೋ ಅಮ್ಮ, ಮೊದಲೇ ಸಾಲ ಜಾಸ್ತಿ ಮಾಡ್ಕೊಂಡು ಈ ಮದುವೆ ಮಾಡ್ತಿದ್ದೀನಿ. ಕಟ್ಟಿರೋ ತಂದರೆ ಹೂವಿನ ರೇಟ್ ಜಾಸ್ತಿ ಆಗ್ತದೆ. ಹಾಂ, ಅದಕ್ಕೆ ಬಿಡಿ ಹೂವನ್ನೇ ತಗೊಬಂದೆ, ನೀವೇ ಕಟ್ಕೋತೀರಾ ಹೆಂಗಸ್ರು ಅಂತ. ನೀವು ಒಳ್ಳೆ ಚೆನ್ನಾಗಾಯ್ತು, ಮದುವೆ ಹಂಗೆ ಆಗ್ಬಿಡ್ತದ? ಎಲ್ಲರೂ ಒಂದೊಂದು ಕೈ ಜೋಡಿಸ್ಬೇಕಪ್ಪ. ಶಕುಂತ್ಲಾ, ಜಯ, ನೀನು ಮೂರು ಜನ ಸೇರ್ಕೊಂಡು ಕಟ್ರಿ.
ಅಯ್ಯೋ ಇಲ್ಲ ರೀ, ನನ್ನ ಅಡುಗೆ ಮನೆ ಕೆಲಸ ಇದೆ ನನಗೆ. ಲಕ್ಷ್ಮಿಗೆ ಅಲಂಕಾರ ಮಾಡೋದಕ್ಕೆಲ್ಲ ರೆಡಿ ಮಾಡಬೇಕು. ಸೀರೆ ಬೇರೆ ಇಸ್ಕೊ ಬಂದಿಲ್ಲ. ಇವತ್ತು ಎಷ್ಟೊತ್ತಾದರೂ ಸೀರೆ ಇಸ್ಕೊಂಬರ್ಬೇಕು, ಅವಳಿಗೆ ಹೊಲಿಯಕ್ಕೆ ಕೊಟ್ಟಿರೋದು. ಮತ್ತು ಅವಳಿಗೆಲ್ಲ ಮೇಕಪ್ ಮಾಡೋಕ್ಕೆ ಅದೇನೇನೋ ಬೇಕು ಅಂತ ಅಂದಿದ್ಲು. ಎಲ್ಲನೂ ಹರ್ಷಿತನ ಥರ ಕೇಳಿದ್ದೆ, ಇಸ್ಕೊಂಬರ್ಬೇಕು. ಏನೇನೋ ಕೆಲಸಗಳಿದ್ದಾವೆ ನನಗೆ. ಬೆಳಗ್ಗೆಗೆ ಎಲ್ಲ ಜೋಡ್ಸೋಕ್ಕೆ ಅದು ಇದು ಮಂಗಳಾರತಿದು, ಆಮೇಲೆ ಏನೇನೋ ಬೇಕಲ್ಲ ಮದುವೆಗೆ, ಅವೆಲ್ಲ ರೆಡಿ ಮಾಡ್ಕೋಬೇಕು ನಾನು. ಕಳ್ಸಿದ್ದು ಪೂಜೆ ಸಾಮಾನು ತೊಳ್ಕೊಬೇಕು, ಇವೆಲ್ಲ ನನಗೆ ಐತೆ ಕೆಲಸ. ರಾತ್ರಿ ಎಲ್ಲ ಕುತ್ಕೊಂಡು ಮಾಡಿದ್ರು ನನ್ನ ಕೆಲಸ ಮುಗಿಯಲ್ಲ. ನನಗೆ ಹೂವು ಕಟ್ಟಕ್ಕಾಗಲ್ಲ, ಅತ್ತೆ ಬೇಕಾದ್ರೆ ಕಟ್ಲಿ.
ಹೋಗ್ಲಿ ಬಿಡತ್ತ. ಅಮ್ಮ, ಶಕುಂತ್ಲನ್ ಕರ್ಕೋ.
ಅಯ್ಯೋ ಶಕುಂತ್ಲ ಎಲ್ಲಿರಿ? ನೀರು ಸೇದಕ್ಕೆ ಅವಳನ್ನ ಕಳಿಸಿದೀನಿ. 40 ಬಿನ್ಗೆ ನೀರು ಸೇದ್ಬೇಕು ರೀ. ಅಷ್ಟೆಲ್ಲ ಸೇದೋದೇನು ಸುಮ್ಮನೆನಾ? ಶಕುಂತ್ಲಂಗೂ ಆಗಲ್ಲ. ಇವಾಗ ಅತ್ತೆ ಒಬ್ಬರೇ ಫ್ರೀ ಇರೋದು. ಲಕ್ಷ್ಮಿನ ಕೆಲಸ ಕರ್ಕೊಳಕ್ಕಾಗತ್ತಾ? ಅವಳ ಮದುವೆ ಹೆಣ್ಣು, ಅವಳೆಲ್ಲ ಬಂದು ಕೆಲಸ ಮಾಡಂಗಿಲ್ಲ, ದೃಷ್ಟಿ ಆಗುತ್ತೆ. ಅತ್ತೆಯವ್ರಿಗೆ ಇನ್ನೇನು ಮಹಾ ಕೆಲಸ, ಕುತ್ಕೊಂಡು ಒಂದ್ ಕಡೆ ಹೂವು ಕಟ್ಟಿದ್ರೆ ಆಯ್ತಪ್ಪ. ಹೆಂಗೋ ಇಡೀ ರಾತ್ರಿ ಯಾರು ನಿದ್ದೆ ಮಾಡಲ್ಲ. ಅತ್ತೆಯವ್ರಿಗೂ ವಯಸ್ಸಾಗಿದೆ, ಅವ್ರಿಗೆ ನಿದ್ದೆ ಬರಲ್ಲ, ಹಂಗೆ ಟೈಮ್ ಪಾಸ್ ಆಗುತ್ತೆ.
ಅಮ್ಮ, ನೀನು ಹಂಗೆ ಮಾಡಮ್ಮ, ಇಲ್ಲಿ ಕುತ್ಕೊಂಡು ಹೂವು ಕಟ್ಟು.
ಏ ಹಂಗಲ್ಲ ಕಣೋ.
ಏ ಅಮ್ಮ, ಹಂಗೂ ಇಲ್ಲ ಹಿಂಗೂ ಇಲ್ಲ, ಎಲ್ಲರೂ ಒಂದೊಂದು ಕೆಲಸ ಮಾಡ್ತವ್ರೆ. ಹಾಂ, ನೀನು ಒಂದು ಕೆಲಸ ಮಾಡು, ಅದಾಗಲ್ಲ ಇದಾಗಲ್ಲ ಅಂತ ನನ್ನ ತಲೆ ತಿನ್ಬೇಡ. ಇಷ್ಟೆಲ್ಲ ಮಾಡ್ತಿದ್ದೀನಿ ಸಾಲ ಮಾಡಿ, ನೀನು ನಿನ್ನ ಮಗಳು ಇಬ್ಬರು ಸೇರ್ಕೊಂಡು ನನಗೆ ಒಡವೆ ಬೇಕು, ಇಷ್ಟದ್ದೇ ಬೇಕು, ಇಂಥದ್ದೇ ಬೇಕು ಅಂತ ಹೇಳಿ ಡಿಮ್ಯಾಂಡ್ ಮಾಡಿದ್ದೀರಲ್ಲ. ಹಾಂ, ಅದಕ್ಕೆಲ್ಲ ಸಾಲ ಮಾಡಿದ್ದೀನಿ ಗೊತ್ತಾ ನಾನು. ಸುಮ್ಮ ಮಾಡತ್ತ, ನನ್ನ ತಲೆ ತಿನ್ಬೇಡ. ನಿಮ್ಮಿಂದನೇ ಇಷ್ಟೊಂದು ಅರ್ಜೆಂಟಾಗಿ ಮದುವೆ ಮಾಡ್ತಿರೋದು. ಈಗ ಅದು ಆಗಲ್ಲ ಇದು ಆಗಲ್ಲ ಅಂದ್ರೆ ಹೆಂಗೆ? ನಾನು ಒಬ್ಬನೇ ಏನು ಮಾಡಬೇಕು? ಎಲ್ಲ ಒಬ್ರೊಬ್ರು ಹಂಚ್ಕೋಬೇಕಪ್ಪ. ಮಾಡೇನಾಗಲ್ಲ, ಮಾಡು.
ಅಬ್ಬಬ್ಬ, ಏನಂತ ಮಾತಾಡ್ಬಿಟ್ಟ ನನ್ನ ಮೇಲೆ ಇವನು. ಎಲ್ಲದಕ್ಕೂ ನಾನೇ ಹೊಣೆ ಅನ್ನೋ ಥರ. ಇನ್ ತಪ್ಪಿಸ್ಕೊಳಕ್ಕಾಗಲ್ಲ. ಆಯ್ತು ಹೋಗವ, ಅದೆಲ್ಲಿಟ್ಟಿದ್ದೆ ಹೂವು ತಗೊಬಂದಿಕ್ಕು. ಕಟ್ಕೊಡ್ತೀನಿ, ನನ್ನ ಕೈಲಿ ಎಷ್ಟಾಗ್ತದೋ ಅಷ್ಟು. ಅಯ್ಯೋ ಹಂಗಂದ್ರೆ ಆಗತ್ತಾ ಅತ್ತೆ? ಎಲ್ಲ ಕಟ್ಕೊಡ್ಲೇಬೇಕು ನೀವು. ಬೆಳಗ್ಗೆ 10 ಗಂಟೆ ಅಷ್ಟರಲ್ಲಿ ಎಲ್ಲ ಹೂವು ಕಟ್ಟಿ ರೆಡಿ ಇರಬೇಕು.
ಅತ್ತೆಮ್ಮ.
ಓಹೋ, ಅಳಿಯಂದ್ರೆ ಬಂದ್ರಾ? ಬನ್ನಿ ಬನ್ನಿ ಬನ್ನಿ. ಇಷ್ಟೊಂದು ತಡವಾಗಿ ಬಂದ್ಬಿಟ್ರಲ್ಲ, ಒಂಚೂರು ಬೇಗ ಬರ್ಬೇಕು ತಾನೆ ಒತ್ತಿ ಮುಂಚೆ.
ಬೇಗ ಬರ್ತಿದ್ದೆ ಅತ್ತಮ್ಮ, ಸ್ವಲ್ಪ ಕೆಲಸ ಇತ್ತು ಊರ್ ಕಡೆ.
ಓ ಬಿಡಿ ಬಿಡಿ ಬಿಡಿ, ನೀವು ತುಂಬಾನೇ ಬ್ಯುಸಿ. ನಮ್ಮ ಅಳಿಯಂದ್ರೆ ಹಾಗೆ ಇರ್ಬೇಕಲ್ವಾ? ನಾನು ನಾಲ್ಕು ಕಡೆ ಹೇಳ್ಕೋಬೋದು, ನಮ್ಮ ಅಳಿಯಂದ್ರೆ ಭಾರಿ ಬ್ಯುಸಿನಪ್ಪ ಅಂತ.
ಹೇ ಬಿಡಿ ಅತ್ತೆ, ತಮಾಷೆ ಮಾಡಿಬಿಡಿ, ಸ್ವಲ್ಪ ಕೆಲಸ ಇತ್ತು ಅದೇ. ಫ್ರೆಂಡ್ಗಳ ಜೊತೆಗೆ ಎಲ್ಲೋ ಆಚೆ ಕಡೆ ಹೋಗಿದ್ದೆ, ಬರೋ ಸ್ವಲ್ಪ ತಡ ಆಗೋಯ್ತು. ಅದು ಬಿಡಿ. ಲಕ್ಷ್ಮಿ ಮದುವೆಗೆ ಒಪ್ಕೊಂಬಿಟ್ಲಂತೆ.
ಮದ್ವೆಗೆ ಒಪ್ಕೊಂಡ್ಲು. ನಿಮ್ಮಂತ ಸುಂದರವಾಗಿರೋ ಮುಖನ ಕಳ್ಕೊಳಕ್ ಇಷ್ಟ ಇಲ್ಲದೆ ಒಪ್ಕೊಂಡ್ಬಿಟ್ಲು.
ಅದೇ ನಿಜನಾ? ಅಲ್ಲ, ನನ್ನ ಕಳ್ಕೊಳಕ್ ಇಷ್ಟ ಆಗ್ಲಿಲ್ವಾ ಅವಳಿಗೆ? ಅಲ್ಲ, ಅವತ್ತು ನೋಡಿದ್ರೆ ಅವಳು ಮದುವೆ ಆಗಲ್ಲ ಹಂಗೆ ಹಿಂಗೆ ಅಂತ ನನ್ನ ಮೇಲೆ ಎಗರಾಡ್ತಿದ್ಲಲ್ಲ. ಮತ್ತೆ ಅವನು ಯಾರೋ ಇದ್ನಲ್ಲ, ಅವನು ಕಳ್ಳನ ಮಗ, ಅವನ್ನ ಬಿಟ್ಬಿಟ್ಲಾ?
ಬಿಟ್ಬಿಟ್ಲು. ಅವನಿಗಿಂತ ನೀವೇ ಎಲ್ಲಾದ್ರಲ್ಲೂ ಬೆಸ್ಟ್ ಅಂತ ಅನಿಸ್ಬಿಡ್ತಂತೆ, ಅದಕ್ಕೆ ಬಿಟ್ಬಿಟ್ಲು.
ಗೊತ್ತಿತ್ತು ಅತ್ತೆ, ನನಗೆ ಗೊತ್ತಿತ್ತು, ಗೊತ್ತೇ ಗೊತ್ತಿತ್ತು ನನಗೆ. ಅವನು ಯಾವತ್ತು ಲಕ್ಷ್ಮಿಗೆ ಒಳ್ಳೆ ಜೋಡಿನೇ ಅಲ್ಲ, ಚೆನ್ನಾಗೂ ಇಲ್ಲ ನೋಡೋದಕ್ಕೆ ಅವನು. ಈ ಸಿಟಿ ಹುಡುಗರ್ನ ನಂಬಲೇಬಾರ್ದು. ಬಣ್ಣ ಬಣ್ಣದ ಬಟ್ಟೆಗಳನ್ನ ಹಾಕೊಂಡು ಹೆಣ್ಮಕ್ಳನ್ನ ಯಾಮಾರಿಸ್ಬಿಡ್ತಾರೆ. ಹಳ್ಳಿ ಜನದ ಮನಸ್ಸು ಪರಿಶುದ್ಧ.
ಹೌದಳಿ ಅಂದ್ರೆ ನಿಮ್ಮಷ್ಟು ಪರಿಶುದ್ಧವಾಗಿರೋ ಮನ್ಸು ಅವನಿಗಿಲ್ಲ ಬಿಡಿ.
ಏ ಭದ್ರ, ಇಷ್ಟೊತ್ತಲ್ಲ ಏನೋ ಬರೋದು? ಒಂಚೂರು ಅಚ್ಚಿ ಮುಂಚೆ ಬಂದಿದ್ರೆ ಏನಾಗ್ತಿತ್ತು? ಎಷ್ಟೆಲ್ಲ ಕೆಲಸ ಐತೆ. ಹಾ, ನಾಳೆನೆ ಮದುವೆ, ಈಗ ಬಂದಿದ್ಯಾ ಮದುವೆ ಗಂಡು, ಜವಾಬ್ದಾರಿ ಬೇಡವಾ ನಿನಗೆ? ಹಂಗಲ್ಲ ಮಾವ, ನಾನು ನನ್ನ ಫ್ರೆಂಡ್ಸ್ಗೆಲ್ಲ ಹೇಳ್ಬೇಕಲ್ಲ ನಾಳೆ ನನ್ನ ಮದುವೆ ಅಂತ. ಬೇಗ ಬಂದು ಕೂತ್ಕೊಂಡು ಏನು ಮಾಡಲಿ? ಮದುವೆ ನಾಳೆ ಬೆಳಗ್ಗೆಗಲ್ವಾ, ರಾತ್ರಿ ಹೋದ್ರೆ ಸಾಕು ಅಂತ ಬಂದೆ. ಚಪ್ರ ಗಿಪ್ರ ಎಲ್ಲ ಜೋರಾಗಿ ಹಾಕ್ಸ್ಬಿಟ್ಟಿದ್ದೀರಾ?
ಹೂನಪ್ಪ, ಹಾಕ್ಸಿದ್ದೀನಿ. ಎಲ್ಲ ನಿಮ್ಮ ಅಮ್ಮಂದೇನೆ, ಹಂಗೆ ಬೇಕು ಹಿಂಗೆ ಬೇಕು ಅಂತ ಇಷ್ಟು ಉದ್ದ ಲೀಸ್ಟ್ ಮಡಗಿದ್ಲು. ಹಾಂ, ನೀನೊಂಚೂರು ನೋಡ್ಕ ಇಲ್ಲಿ. ನಾನು ತರಕಾರಿಗೆ ಹೇಳಿದ್ದೆ ಬೆಳಗ್ಗೆ ಅಡುಗೆಗೆ. ಹಾಂ, ಹೋಗೋದೇ ನೋಡ್ಕೊಂಬತ್ತೀನಿ ತಂದಾಕ್ರಿ ಅಂತ ಹೇಳ್ತೀನಿ ಮನೆ ಹತ್ರಕ್ಕೆ. ಹಾಂ, ರಾತ್ರಿ ಮಲ್ಗಿಲ್ಕೊಂಬಿಟ್ಟು ಆಮೇಲೆ. ಹಾಂ, ಒಂಚೂರು ಅಡುಗೆ ಕಡೆಗೂ ನೋಡ್ಕ. ಅಡುಗೆ ಭಟ್ಟಂಗೆ ಹೇಳಿದ್ದೀನಿ, ಇವರೇ ಅಡುಗೆ ಭಟ್ರು. ತರಕಾರಿನೆಲ್ಲ ಇವಾಗ ತಂದುಬಿಡ್ತಾರೆ. ಈಗ ಒಂದು 3 ಗಂಟೆಗೆ ಅಡುಗೆ ಶುರು ಮಾಡ್ಕೊಂಬಿಡ್ರಪ್ಪ ನೀವು. ಆಯ್ತು ಹೇಳಿ ಸ್ವಾಮಿ, ಅಡುಗೆ ಮಾಡ್ತೀನಿ ನಾನು. ರುಚಿ ರುಚಿ ಚೆನ್ನಾಗಿರ್ಬೇಕು ರುಚಿ. ಬಂದು ಊಟ ಮಾಡಿದವರು ಚೆನ್ನಾಗಿಲ್ಲ ಅಂತ ಯಾರು ಹೇಳ್ಬಾರ್ದಪ್ಪ. ಹಾಂ, ಇಷ್ಟೊಂದೆಲ್ಲ ಖರ್ಚು ಮಾಡಿ ಮಾಡ್ತಿದ್ದೀನಿ, ಮರ್ಯಾದೆ ಪ್ರಶ್ನೆ. ಆಯ್ತು ಹೇಳಿ ಸ್ವಾಮಿ, ನಾನು ಚೆನ್ನಾಗಿ ಮಾಡ್ಕೋತೀನಿ ಬಿಡಿ. ಹಾಂ ಭಟ್ರೆ, ಹಂಗೆ ಮೈಸೂರು ಪಾಕ್ ಮೈಸೂರು ಪಾಕ್ ಮಾಡ್ಬಿಡಿ. ಮೈಸೂರು ಪಾಕ್ ಅಂದರೆ ನಂಗೆ ಭಾಳ ಇಷ್ಟ. ನನ್ನ ಫ್ರೆಂಡ್ಸ್ಗೂ ಅಷ್ಟೇ ಮೈಸೂರು ಪಾಕ್ ಅಂದರೆ ಇಷ್ಟ. ಒಂಚೂರು ಹೆಚ್ಚಂಗೆ ಮಾಡಿ, ತುಪ್ಪ ಜಾಸ್ತಿ ಹಾಕಿ. ಆಯ್ತು ಹೇಳಿ, ಹಾಕೋಣ.
ಏ ಭದ್ರಾ!
ಅಮ್ಮ, ನೀರ್ ತರಕ್ ಹೋಗಿದ್ದಾ?
ಏ ಹ್ಞೂ ಕಣ, ನೀರ್ ತರಕ್ ಹೋಗಿದ್ದೆ. ಡ್ರಮ್ ತುಂಬಿಸ್ಬೇಕು, ಬೆಳಗ್ಗೆ ಊಟಕ್ಕೆ ಹಾಕ್ಬೇಕಲ್ಲ, ನೀರ್ ಬೇಕಲ್ವಾ? ಬಾ ಬಾ ಬಾ, ನನ್ಗೊಂಚೂರು ಸಹಾಯ ಮಾಡು.
ಏ ಅಮ್ಮ, ಹೋಗ್ ಸುಮ್ಮನೆ. ಮದುವೆ ಗಂಡು ನಾನು, ನನ್ನ ಕೆಲ್ಸ ಕರ್ಕತ್ಯಾ?
ಏ ಬಾರೋ, ಏನಾಗ್ತದೆ? ನಾನು ಒಬ್ಳ ಕೆಲ ಸೇದಕ್ಕಾಗಲ್ಲಪ್ಪ, ವಯಸ್ಸಾಗೈತೆ. ಸೊಂಟ ಗಿಂಟ ಉಣುಕಿ ಮೂಲೆ ಕೂತ್ಕೊಂಡ್ರೆ ಬೆಳಗ್ಗೆ ನಿನ್ ಮದುವೆ ನೋಡಕ್ಕಾಗ್ತದೇನೋ? ಹಾಸ್ಪಿಟಲ್ ಇರ್ಬೇಕಾಗ್ತದೆ ನನ್ನ ಆಮೇಲೆ. ನೀನು ಮದುವೆ ಬೇಡ ಅಂತ ಅಂದ್ಬಿಟ್ಟು ಮದುವೆ ನಿಂತೋಗ್ತದೆ, ನೀನ್ ಬಂದು ಆಸ್ಪತ್ರೆಲಿ ಕೂತ್ಕೋತೀಯ. ಬೇಕಾ ನಿನಗಿದು?
ಏ ಏ ಸುಮ್ಮನಿರಮ್ಮ ನೀನು, ಏನೇನು ಅಪ್ಶಕ್ನ ನುಡಿಬೇಡ. ಏನಿವಾಗ?
ಏ, ಏನಿಲ್ಲ ಕಣೋ, ಒಂಚೂರು ನೀರು ಸೇದ್ಬೇಕು. ಸೇದ್ ಎತ್ ಕೊಟ್ಬಿಡು, ನಾನು ಎತ್ಕೊ ಬಂದು ಹಾಕ್ತೀನಿ. ಇಲ್ಲಾರೆ ನಾನು ಸೇದ್ ಕೊಡ್ತೀನಿ, ಎತ್ಕೊ ಬಂದು ಡ್ರಮ್ಮಿಗೆ ತುಂಬು. ಏನೋ ಒಂದು ಮಾಡು. ಒಬ್ಳೇ ಸೇತ್ಬೇಕು, ಒಬ್ಳೇ ಹಾಕ್ಬೇಕಂದ್ರೆ ಆಗಲ್ಲ. ಬೆಳಕಾಗೋಗ್ತದೆ, ಬೆಳಕಾದ್ರೂ ಆಗಲ್ಲ ನೋಡು. ಹಾಂ, ಬೆಳಗ್ಗೆ ರೆಡಿ ಆಗ್ಬೇಕು ನಾನು, ಒಳ್ಳೆ ರೇಷ್ಮೆ ಸೀರೆ ಉಡ್ಕೊಬೇಕಂತ ಇದ್ದೀನಿ. ಹಾಂ, ಸುಸ್ತಾಗಿ ಮನೆ ಕಂಡ್ರೆ ಓಡಾಡಕ್ಕಾಗಲ್ಲ ಕಣೋ ನಿನ್ನ ಮದುವೆಗೆ. ಹಾಂ.
ಏ ಭದ್ರಾ, ಹೋಗ. ಶಕುಂತಲ ಒಬ್ಳೆ ನೀರ್ ಸೇದಕ್ಕಾಗ್ತದೇನೋ? ಹೋಗ್ ಗಂಡು ಹುಡುಗ ನೀನು, ಮಾಡಿ, ಏನಾಗಲ್ಲ. ನೀನು ಮದುವೆ ಆಗ್ಬಿಟ್ರೆ ಏನಾಗ್ತದೆ? ಬೆಳಗ್ಗೆ ತಾನೇ ಮದುವೆ ಇರೋದು. ಹಾಂ, ಏನಾಗಲ್ಲ, ಮಾಡೋಗು. ಹ್ಞೂ ಆಯ್ತು ನಡಿ, ಸೇತ್ ಕೊಡ್ತೀನಿ.
ಹ್ಞೂ, ಬಾ, ಹೋಗಿ ಸೇದ್ಕೊ ಬರೋಣ ಬಾ.
ಹಾಂ, ಆಯ್ತು ಆಯ್ತು, ನೀವು ಕೆಲಸ ಮಾಡ್ಕೊಳ್ರಿ. ಜಯ, ಹೋಗಿ ಅಡುಗೆ ಮನೆಗೆ ಏನಾಯ್ತು ನೋಡೋಗು. ಅಮ್ಮ, ಹೂ ಕಟ್ಕೊಟ್ಬಿಡಮ್ಮ ನೀನು, ನಾನು ಹೋಗಿ ತರಕಾರಿ ತಗೊಬಂದ್ಬಿಡ್ತೀನಿ. ಹಾಂ, ಬೇಗ ಬೇಗ ಎಲ್ಲ ಇವತ್ತೇ ಮುಗ್ದೋಗ್ಬಿಡ್ಬೇಕು ಕೆಲಸ. ಬೆಳಗ್ಗೆ 6 ಗಂಟೆ ಅಷ್ಟರಲ್ಲಿ ಎಲ್ಲ ಮುಗ್ದಿರ್ಬೇಕು ಅಡುಗೆ ಪಡ್ಗೆ. ಆಮೇಲೆ ಎಲ್ಲ ರೆಡಿ ಆಗಿರೋ ನೀವೆಲ್ಲ ಎಲ್ಲ. ಹಾಂ, ಸಂಬಂಧಿಕರೆಲ್ಲ ಬರ್ತಾರೆ.
ಹ್ಞೂ ಆಯ್ತಪ್ಪ, ಆಯ್ತು, ಹೋಗಿ ಮಾಡೋಗೋದೇನು. <laughs> ಫ್ರೆಂಡ್ಸ್, ನೋಡ್ತಿದ್ದೀರಲ್ಲ ನಮ್ಮ ಮದುವೆ ಗಡಿಬಿಡಿ ಹೇಗೆ ನಡೀತಾ ಇದೆ ಅಂತ. ಮದುವೆ ಅಂದರೆ ಹೀಗೆ ಇರುತ್ತಲ್ವಾ, ಆ ಕೆಲಸ ಈ ಕೆಲಸ ಅಂತ ಎಷ್ಟು ಬ್ಯುಸಿ ಆಗ್ಬಿಡ್ತೀವಿ, ಒಬ್ರೊಬ್ರು ಒಂದೊಂದು ಕೆಲಸ ಮಾಡ್ತಿರ್ತೀವಿ. <laughs> ಬನ್ನಿ, ನಾವು ಕೂಡ ಯಾವ ರೀತಿ ಮದುವೆನ ಮಾಡ್ತೀವಿ ಮತ್ತು ನಾಳೆ ಏನಾಗುತ್ತೆ ಅಂತ ನೋಡೋಣ. ನಾಳೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಈ ಸ್ಟೋರಿ ಕಂಟಿನ್ಯೂ ಆಗುತ್ತೆ. ಲಕ್ಷ್ಮಿ ಮದುವೆನ ನಿಲ್ಸೋದಕ್ಕೆ ರವಿ ಅವರು ಹೇಗೆ ಬರ್ತಾರೆ ಅಂತ ನೋಡೋಣ. ತಪ್ಪದೆ ನೋಡಿ. ಇವತ್ತು ಒಂದೇ ವಿಡಿಯೋ ಹಾಕ್ತಿದ್ದೀನಿ, ದಯವಿಟ್ಟು ಬೇಜಾರು ಮಾಡ್ಕೋಬೇಡಿ. ನಾಳೆ ಇದ್ರ ವಿಡಿಯೋ ಕಂಟಿನ್ಯೂ ಆಗುತ್ತೆ. ಎಲ್ಲರಿಗೂ ಬಾಯ್.